ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಇವತ್ತು ಇನ್ನೊಂದು ಕಗ್ಗದೊಂದಿಗೆ ನಿಮ್ಮ ಮುಂದೆ ಬಂದೇನ್ರಿ. ಆ ಕಗ್ಗ ಹಿಂಗದ. ಆ ಅಂದ್ರೆ ಈ ಕಗ್ಗದೊಳಗೆ ಡಿ ವಿ ಜಿ ಅವ್ರು ಏನ್ ಹೇಳಿಕ್ ಹೊಂಟಾರಂದ್ರೆ, ಮನುಷ್ಯನ ಮನುಷ್ಯ ಜೀವನದ ಆ ಸಹಜವಾದ ಸ್ಥಿತಿಗಳು ಅಥವಾ ಮನುಷ್ಯನ ಮನುಷ್ಯ ಜೀವನ ಆ ಸಹಜವಾಗಿ ಹೆಂಗಿರ್ತದ, ಮನುಷ್ಯನ ಜೀವನ ಹೆಂಗಿರ್ತದ, ಸಹಜವಾಗಿ ಅಗ್ದಿ ನಾರ್ಮಲ್ ಆಗಿ ಮನುಷ್ಯ ತನ್ನ ಜೀವನದೊಳಗೆ ಏನೇನ್ ಮಾಡ್ತಾನ, ಏನೇನೆಲ್ಲ ಮಾಡ್ತಾನ ಅನ್ನೋದನ್ನ ಭಾರಿ ಚಂದಾಗಿ ಆ ಈ ಕಗ್ಗದ ಮುಖಾಂತರ ಡಿ ವಿ ಜಿ ಅವರು ವರ್ಣನೆ ಮಾಡ್ಯಾರ್ರಿ. ಆ ಕಗ್ಗ ಹಿಂಗದ: ಅಡಿಜಾರಿ ಬೀಳುವುದು, ತಡವಿಕೊಂಡೇಳುವುದು, ಕಡುಬ ನುಂಗುವುದು, ಕಹಿಮದ್ದ ಕುಡಿಯುವುದು, ದುಡುಕಿ ಮತಿ ದಪ್ಪುವುದು, ತಪ್ಪನೊಪ್ಪೆನ್ನುವುದು, ಬದುಕೆಂಬುದಿದೆ ತಾನೆ ಮಂಕುತಿಮ್ಮ. ನೋಡ್ರಿ ಎಷ್ಟು ಅದ್ಭುತವಾಗಿ ಹೇಳ್ಯಾರ್ರಿ. ಅಂದ್ರೆ ನಮ್ಮೆಲ್ಲರ ಜೀವನದೊಳಗ ನಾವು ಮಾಡುವಂಥ ಕೆಲಸಗಳೇ ರೀ, ಯಾವು ಏನೋ ಯಾರು ಮಾಡೇ ಇಲ್ಲ ಅಥವಾ ಅಗ್ದಿ ಹೊಸವು, ಏ ನಾನ್ ಮಾತ್ರ ಹಿಂಗಿಲ್ಲಪ್ಪ ಅಂತ ಯಾರು ಅನ್ಕೊಳಿಕ್ ಸಾಧ್ಯನೇ ಇಲ್ರಿ. ಎಲ್ಲರೂ ಮಾಡಿರೋದೇ, ಎಲ್ಲಾರ ಜೀವನದೊಳಗೂ ಈ ಹಂತಗಳನ್ನ ದಾಟೆ ಮೇಲೆ ಬಂದಿರ್ತಾರ್ರಿ. ಹಂಗಾಗಿ ಆ ಇದನ್ನ ಹೆಚ್ಚು ವಿಸ್ತರಿಸ್ಲಿಕ್ಕೆ ಏನೂ ಇಲ್ಲ ಅಂದ್ರೂ ಕೂಡ ಈ ಒಂದೊಂದು ಸಾಲನ್ನ ವಿಸ್ತರಿಸಿ ಇದರ ಅರ್ಥವನ್ನ ನೋಡ್ತಾ ಹೋಗೋದಾದ್ರ, ಅಡಿಜಾರಿ ಬೀಳುವುದು, ತಡವಿಕೊಂಡೇಳುವುದು. ನೋಡ್ರಿ, ಕೆಲವ ಎಷ್ಟೋ ಸಲ ನಾವು ಜೀವನದೊಳಗ ಅಡಿಜಾರಿ ಬೀಳ್ತಾ ಇರ್ತೀವಿ. ಎಷ್ಟೋ ಸಲ ನಡೆಯೋ ಮನುಷ್ಯನೇ ಒಂದು ಮಾತದ್ರಿ ಕನ್ನಡದೊಳಗ, ಯಾರು ಬೀಳ್ತಾರ ಅಂದ್ರಿ ನಡೆಯೋ ಮನುಷ್ಯನ ಅಂತ್ರಿ ಬೀಳೋದು. ನಡಿಲಾರ್ದಂಗಿರವ ಅಂದ್ರೆ ಏನೋ ಪ್ರಯತ್ನನೇ ಮಾಡ್ಲಾರ್ದವ ಸೋಲ್ಲಿಕ್ ಸಾಧ್ಯನೇ ಇಲ್ಲ. ಯಾರು ಸೋಲ್ತಾರ ಅಂತಂದ್ರೆ ಯಾರು ಪ್ರಯತ್ನ ಮಾಡ್ತಿರ್ತಾರ ಅವರೇ ಸೋಲೋದು. ಹಂಗಾಗಿ ಯಾರು ನಡೀತಾರಲ್ರಿ ಅವರ ಸೋ ಅವರೇ ಬೀಳೋದು. ಹಂಗಾಗಿ ಅಡಿಜಾರಿ ಬೀಳುವುದು ಕೆಲವೊಂದ್ಸಲ ಏನೋ ತಪ್ಪಾಗ್ತಿರ್ತಾವ ಅಥವಾ ತಪ್ಪಾಗ್ಲಿಕ್ಕಿಲ್ಲ, ಏನೋ ಒಂದು ಪ್ರಯತ್ನ ಮಾಡ್ತಿರ್ತೀವಿ ಯಾವುದೋ ದಿಕ್ಕಿನಾಗ, ನಮ್ದೇ ಆದಂಥ ವಿಚಾರಗಳಿರ್ತಾವ, ಹಿಂಗ್ ಮಾಡಿದ್ರೆ ಸರಿ ಹೋಗ್ಬೋದು ಅಂತಂದ ಹೇಳಿ. ಆದ್ರೆ ಆ ವಿಚಾರಗಳು ಕೆಲವೊಂದ್ಸಲ ಸರಿ ಹೋಗಂಗಿಲ್ಲ. ಹಂಗಾಗಿ ಅಡಿಜಾರಿ ಬೀಳುವುದು, ಆ ಕೆಲವೊಂದ್ಸಲ ಬೀಳ್ಬೇಕಾಗ್ತದ. ತಡವಿಕೊಂಡೇಳುವುದು, ಮತ್ತೆ ಏನೋ ಸಾವರಿಸಿಕೊಂಡು ಏನೋ ಹಿಡ್ಕೊಂಡು ಏನೋ ಮಾಡಿ ಆ ಕೆಲವೊಬ್ಬರ ಮಾರ್ಗದರ್ಶನವನ್ನ ಕೇಳಿ ಕೆಲವೊಬ್ಬರ ಸಹಾಯ ತಗೊಂಡು ಏನೋ ಮಾಡಿ ಸಾವರಿಸ್ಕೊಂಡು ಮತ್ತೆ ಎದ್ದ ಎದ್ದು ನಿಲ್ತಾನ್ರಿ ಮನುಷ್ಯ. ಹಂಗಾಗಿ ಅಂದ್ರೆ ಕಷ್ಟಗಳು ಬಂದ ತಕ್ಷಣ ಏನ್ ಬಿದ್ದ ಅಂತಂದ್ರೆ ಖಾಯಮ್ಮಾಗಿ ಅಲ್ಲೇ ಬಿದ್ದು ಬಿದ್ದು ಬಿಡಂಗಿಲ್ಲ. ಬಿದ್ದು ಮತ್ತೆ ಅಡಿಜಾರಿ ಬೀಳುವುದು, ತಡವಿಕೊಂಡೇಳುವುದು, ಮತ್ತೆ ತಡವಿಕೊಂಡು ಮತ್ತೆ ಮೇಲೆ ಹೇಳ್ತಾನ. ಮುಂದೆ ನೋಡ್ರಿ ಹೆಂಗದ, ಕಡುಬ ನುಂಗುವುದು, ಕಹಿಮದ್ದ ಕುಡಿಯುವುದು. ನೋಡ್ರಿ, ಕಡುಬ ನುಂಗುವುದು, ಕೆಲವೊಂದ್ ಸರ್ತಿ ಕಡುಬು ನುಂಗುವಂತಹ ಸನ್ನಿವೇಶನೂ ಇರ್ತದ. ಅಂದ್ರೆ ಸಿಹಿಯಾದಂತಹ ಸನ್ನಿವೇಶ, ಸುಖ, ಸುಖನೂ ಬರ್ತದ್ರಿ ಜೀವನದಾಗ. ಕಡಿಮದ್ ಕಡುಬ ನುಂಗುವುದು, ಕಹಿಮದ್ದ ಕುಡಿಯುವುದು. ಕೆಲವೊಂದ್ ಸರ್ತಿ ಕಹಿ ಮದ್ದನ್ನ ಕುಡಿಬೇಕಾದಂತಹ ಸಂದರ್ಭನೂ ಬರ್ತದ. ಅಂದ್ರೆ ಔಷಧಿ ತಗೊಳ್ಳುವಂತಹ ಅಥವಾ ಕಹಿಯಾದದ್ದನ್ನ ಏನೋ ನಮ್ಮ ಜೀವನದೊಳಗ ಕಹಿಯಾದಂತಹ ಸನ್ನಿವೇಶಗಳು ಅಥವಾ ದುಃಖ ಅದನ್ನೂ ಬರ್ತದ್ರಿ. ಏನೋ ಹುಷಾರಿರಂಗಿಲ್ಲ ಅಂದ್ರೆ ನಮ್ಮ ದೇಹ ಆರೋಗ್ಯವಾಗಿದ್ದಾಗ ಎಲ್ಲಾ ಸುಖಗಳನ್ನು ಅನುಭವಿಸ್ತೀವಿ, ಅದು ಕಡುಬ ನುಂಗುವುದು ಅಂತ ಅನ್ಕೋಬಹುದು ಬೇಕಾದ್ರೆ.
ಆಮೇಲೆ ಕೆಲವೊಂದ್ಸಲ ಆರೋಗ್ಯ ಕೆಟ್ಟಿರ್ತದ, ಆಗ ಕಹಿ ಮದ್ದು ಕುಡಿಯುವುದು, ಔಷಧನೂ ಕುಡಿಬೇಕಾಗ್ತದ್ರಿ. ಔಷಧ ಯಾವಾಗಿದ್ರು ಕಹಿಯಾಗೇ ಇರ್ತದ. ಅದು ನಮ್ಮ ನಾಲಿಗೆಗೆ ರುಚಿ ಅಲ್ಲ, ಆದ್ರೆ ನಮ್ಮ ಆರೋಗ್ಯಕ್ಕೆ ಹಿತ, ನಮ್ಮ ಆರೋಗ್ಯವನ್ನ ಸರಿಪಡಿಸ್ತದ. ಹಂಗಾಗಿ ಅದು ಕಹಿ. ಕಹಿ ಮದ್ದ ನುಂಗುವುದು, ಕಹಿ ಮದ್ದನ್ನು ನುಂಗ್ಬೇಕಾಗ್ತದ. ಅಂದ್ರೆ ಜೀವನದೊಳಗೆ ಸುಖನೂ ಅದ, ದುಃಖನೂ ಅದ. ಅದು ಒಂಥರ ಯುಗಾದಿ ಹಬ್ಬದಂಗ್ರಿ ಜೀವನ. ಬೇವು ಅದ, ಬೆಲ್ಲನೂ ಅದ, ಎರಡರ ಮಿಶ್ರಣನೇ ಜೀವನ. ಕಡುಬ ನುಂಗುವುದು, ಕಹಿ ಮದ್ದ ಕುಡಿಯುವುದು, ದುಡುಕಿ ಮತಿ ದಪ್ಪುವುದು, ತಪ್ಪನೊಪ್ಪೆನುವುದು. ಈ ಸಾಲಂತೂ ಅದ್ಭುತ ರೀ. ದುಡುಕಿ ಮತಿ ದಪ್ಪುವುದು, ತಪ್ಪನೊಪ್ಪೆನುವುದು. ನೋಡ್ರಿ, ದುಡುಕಿ ಕೆಲವೊಂದ್ಸಲ ನಾವು ಮತಿ ತಪ್ಪಿ ಬಿಡ್ತೀವಿ. ಮತಿ ಅಂದ್ರೆ ವಿವೇಕ ಅಥವಾ ತಿಳುವಳಿಕೆ. ಕೆಲವೊಂದ್ಸರ್ತಿ ಯಾವ್ದೋ ಏನೋ ದುಡುಕಿನ ನಿರ್ಧಾರ, ಅವಸರದ ನಿರ್ಧಾರ ತಗೊಂಡ್ಬಿಡ್ತೀವಿ ರೀ. ಏನೋ ಇದನ್ನ ಮಾಡ್ಲೇಬೇಕು ಅನ್ನುವಂಥ ಅವಸರದೊಳಗೆ ಯಾವುದೋ ಒಂದು ವಿಷಯವನ್ನ ನಾನು ಸಾಧಿಸ್ಲೇಬೇಕು, ಮಾಡ್ಲೇಬೇಕು ಅನ್ನೋ ವಿಷಯದೊಳಗೆ ಏನೋ ದುಡುಕಿನ ನಿರ್ಧಾರ ತಗೊಂಡು ತಿಳುವಳಿಕೆಯನ್ನ ಕಳ್ಕೊಂಡು ಏನೋ ಆ ಮತಿದ ಆ ತಿಳುವಳಿಕೆಯನ್ನ ಕಳ್ಕೊಂಡ್ ಕಳ್ಕೊಂಡ್ಬಿಡ್ತೀವಿ. ಯಾಕಂದ್ರ ಆ ದುಡುಕಿನ ಕೈಗೆ, ಅವಸರದ ಕೈಗೆ ಬುದ್ಧಿ ಕೊಟ್ಟಾಗ ಆ ಆ ನಿರ್ಧಾರ ಸರಿಯಾಗಿರಂಗಿಲ್ರಿ. ಆಗ ಮತಿ ತಪ್ಪುವುದು ಅಂದ್ರೆ ವಿವೇಕವನ್ನ ಕಳ್ಕೊಳ್ಳೋದು, ತಿಳುವಳಿಕೆ ಕಳ್ಕೊಂಡು ಏನೋ ಒಂದು ತಪ್ಪಾಗೋದು ಸಹಜ. ದುಡುಕಿ ಮತಿ ತಪ್ಪುವುದು, ತಪ್ಪನ ಒಪ್ಪೆನುವುದು. ನೋಡ್ರಿ, ತಪ್ಪು ಮಾಡಿರ್ತೀವಿ, ಆದ್ರೆ ತಪ್ಪನ ಒಪ್ಪೆನುವುದು, ತಪ್ಪನ್ನು ಒಪ್ಕೊಳ್ಳಂಗಿಲ್ಲ. ತಪ್ಪು ಒಪ್ಪು ಅಂದ್ರೆ ಆ ತಪ್ಪಲ್ಲ, ಅದು ಅದೇ ಸರಿ ಅಂತ ವಾದ ಮಾಡೋದು. ತಪ್ಪು ಮಾಡಿದ್ರೂ ಕೂಡ ತಪ್ಪನ್ನ ಒಪ್ಕೊಳ್ಳಾರ್ದಂಗೆ ವಾದ ಮಾಡೋದು, ವಾದ ಮಾಡುವಂಥ ಪ್ರವೃತ್ತಿ ಏನದಲ್ರಿ, ಇದು ಭಾರಿ ಹೆಂಗಂತಂದ್ರ ಮುಂದ ಆ ಅಪಘಾತಗಳಿಗೆ ಆ ಅಥವಾ ಮುಂದ ಆ ಮುಂದೆ ಇನ್ನೂ ದೊಡ್ಡ ತಪ್ಪಿಗೆ ಎಡೆ ಮಾಡಿ ಕೊಡ್ತದ. ಹಂಗಾಗಿ ಏನೋ ಒಂದು ತಪ್ಪಾಗ್ಯದ ಅಂತಂದ್ರ ಅದನ್ನ ಒಪ್ಪಿಕೊಂಡು ಅದನ್ನ ತಿದ್ದಿ ಸರಿ ಮಾಡ್ಕೊಳ್ಳೋದು ಮನುಷ್ಯನ ಗುಣವಾಗಬೇಕೇ ವಿನಃ ತಪ್ಪನ್ನು ಒಪ್ಪೆನ್ನುವುದು ಈ ತರ ನಾವು ಮಾಡಬಾರ್ದು. ತಪ್ಪನ್ನ ಒಪ್ಪು ಅನ್ನಬಾರ್ದು. ಆದ್ರೆ ಮನುಷ್ಯ ಸಹಜವಾದ ಗುಣ ಏನಂತಂದ್ರೆ, ಏನೇ ತಪ್ಪು ಮಾಡಿದ್ರು ಮನುಷ್ಯ ಅದೊಂಥರ ಆ ಹೆಂಗಂದ್ರಿ, ಆ ಅದು ನಾನ್ ಯಾಕೆ ತಪ್ಪನ್ನು ಒಪ್ಕೋಬೇಕು, ನಾನ್ ಯಾಕೆ ತಪ್ಪು ಮಾಡೀನಿ ಅಂತಂದು ಹೇಳಿ ಎಲ್ಲರ ಮುಂದೆ ಹೇಳ್ಬೇಕು. ಇಲ್ರಿ, ನಾ ಏನೋ ತಪ್ಪು ಮಾಡಿಲ್ಲ, ತಪ್ಪಾಗಿದ್ರು ಕೂಡ ಏ ಇಲ್ರಿ ನಾ ಏನೋ ಮಾಡ್ಲಿಕ್ಕೆ ಹೋಗಿದ್ದೆ, ಆದ್ರೆ ಅದೇನೋ ಆತು, ಅದು ನನ್ ತಪ್ಪಲ್ರಿ ಅಂತಂದು ಹೇಳಿ ತಪ್ಪನ್ನ ಒಪ್ಕೊಳಂಗಿಲ್ಲ ಮನುಷ್ಯ. ತಪ್ಪು ಮಾಡಿದ್ರು ಕೂಡ ಇಲ್ಲ ಅದೇ ಸರಿ, ನಾ ಮಾಡಿದ್ದೇ ಸರಿ ಅಂತ ವಾದಿಸ್ತಾನ. ಬದುಕೆಂಬುದಿದೆ ತಾನೆ ಮಂಕುತಿಮ್ಮ. ಬದುಕೆಂಬುದು ಇದೆ ತಾನೆ, ಇದೇ ಅಲ್ರಿ ಬದುಕು. ಬದುಕಿನಾಗ ಎಲ್ಲರೂ ಸಹಜವಾಗಿ ಮಾಡೋದಿದೆ. ಕೆಲವೊಂದ್ ಸರ್ತಿ ಬೀಳ್ತೀವಿ, ಕೆಲವೊಂದ್ ಸರ್ತಿ ಏಳ್ತೀವಿ, ಕೆಲವೊಂದ್ ಸರ್ತಿ ಕಷ್ಟಗಳು ಬರ್ತಾವ, ಕೆಲವೊಂದ್ ಸರ್ತಿ ಸುಖ ಬರ್ತದ. ಕಡುಬುನೂ ಅದ, ಕಹಿ ಮದ್ದುನೂ ಅದ ಜೀವನದೊಳಗ. ಹಂಗೆ ದುಡುಕಿ ಮತಿ ತಪ್ಪು, ಕೆಲವೊಂದ್ ಸರ್ತಿ ಏನೋ ಯಾವ್ದೋ ಅವಸರಕ್ಕೆ ಬಿದ್ದು ಏನೋ ತಪ್ಪು ಮಾಡ್ಬಿಡ್ತೀವಿ. ಆದ್ರೆ ತಪ್ಪು ಮಾಡಿದ್ರು ಕೂಡ ಅದನ್ನ ತಪ್ಪನ್ನು ಒಪ್ಕೊಳ್ಳಾರ್ದಂಗೆ ತಪ್ಪನ್ನೇ ಒಪ್ಪು, ತಪ್ಪನ್ನೇ ಸರಿ ಅಂತ ಸಾಧಿಸ್ತೀವಿ. ಹಾ ತಪ್ಪನ್ನೇ ಸರಿ ಅಂತ ಸಾಧಿಸ್ತೀವಿ. ಬದುಕೆಂಬುದಿದೆ ತಾನೇ ಮಂಕುತಿಮ್ಮ. ಹಾ ಬದುಕಂದ್ರೆ ಇದೇ ಅಲ್ರಿ, ಇದೇ ಅಲ್ಲ, ಎಲ್ಲ ಮನುಷ್ಯ ಜೀವನದೊಳಗೆ ಸಹಜವಾಗಿ ಆಗುವಂಥದ್ದು, ಸಹಜವಾಗಿ ಮಾಡುವಂಥದ್ದು ಇದೇ ಅಲ್ಲ ಅಂತಂದು ಹೇಳಿ ಡಿ ವಿ ಜಿ ಅವರು ಹೇಳ್ತಾರ. ಆದ್ರೆ ಈ ಕಗ್ಗದ ಮುಖಾಂತರ ಡಿ ವಿ ಜಿ ಅವರು ಏನ್ ಹೇಳಲಿಕ್ಕೆ ಹೊರಟಾರ್ರಿ ನಮ್ಗೆ ಎಲ್ಲರಿಗಂತಂದ್ರೆ, ಜೀವನ ಅನ್ನುವುದು ಸುಖ ದುಃಖಗಳ ಸುಖ ದುಃಖಗಳ ಸಮ್ಮಿಶ್ರಣ, ಸುಖ ದುಃಖದ ಹೂರಣ. ಅಲ್ಲಿ ಸುಖನೂ ಅದ, ದುಃಖನೂ ಅದ, ಎರಡೂ ಅದ. ಆ ಎರಡೂ ಹದವಾಗಿ ಬೆರೆತು ಬಂದಿರ್ತಾವ ನಮ್ಮ ಜೀವನದೊಳಗೆ. ಎರಡನ್ನೂ ಆ.
ತುಂಬಾ ಸ್ಥಿತಪ್ರಜ್ಞರಾಗಿ ನಾವು ಸ್ವೀಕರಿಸ್ಬೇಕು ಒಂದು. ಆಮೇಲೆ ಯಾವುದೇ ತಪ್ಪುಗಳಾಗೋ ಸಹಜ, ಮನುಷ್ಯ ಜೀವನದ ಮನುಷ್ಯ ತಪ್ಪು ಮಾಡೋದು ಸಹಜ. ಆ ತಪ್ಪನ್ನ ಒಪ್ಪಿಕೊಂಡು ತಪ್ಪನ್ನ ಸರಿ ಮಾಡ್ಕೋಬೇಕೇ ವಿನಃ ತಪ್ಪನ್ನೇ ಸರಿ ಅಂತಂದು ಹೇಳಿ ವಾದ ಮಾಡ್ಲಿಕ್ಕೆ ಹೋಗ್ಬಾರ್ದು ಅನ್ನುವಂಥ ಒಂದು ಸಂದೇಶವನ್ನ ಡಿ ವಿ ಜಿ ಅವರು ಈ ಕಗ್ಗದ ಮುಖಾಂತರ ನಮಗೆಲ್ಲರಿಗೂ ಕೊಟ್ಟಾರ್ರಿ. ಇನ್ನೂ ಬೇರೆ ದೃಷ್ಟಿ ಒಳಗ ಅಥವಾ ಬೇರೆ ರೀತಿ ಒಳಗೆ ಈ ಕಗ್ಗವನ್ನ ಅರ್ಥೈಸ್ಬೋದು ಅಂತ ನಿಮಗೆ ಅನಿಸಿದಲ್ಲಿ, ಬೇರೆ ದೃಷ್ಟಿಕೋನಗಳು ಈ ಕಗ್ಗದ ಬಗ್ಗೆ ನಿಮಗೆ ಯಾರಿಗಾದ್ರೂ ಇದ್ದಲ್ಲಿ ದಯವಿಟ್ಟು ಕಮೆಂಟ್ಸ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತೆ ನಾಳೆ ಇನ್ನೊಂದು ಕಗ್ಗದೊಂದಿಗೆ ಸಿಗ್ತೀನಿ ರೀ. ಧನ್ಯವಾದಗಳು.